ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಟಾಪಿಕ್ ಬಗ್ಗೆ ಅಂದರೆ ಕ್ಯಾಮ್ರಾ ಮುಂದೆ ಹೆಂಗೆ ಮಾತಾಡಬೇಕು ಅಂತ. ತುಂಬ ಕೆಲವ್ರಿಗೆ ಏನು ಗೊತ್ತೇನ್ರಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಈ ವಿಡಿಯೋ ಮಾಡೋದು ಎಲ್ಲ ಚೆನ್ನಾಗಿ ಕಲ್ತಿರ್ತೀರ. ಯಾಕಂದರೆ ಯಾರ್ದೋ ವಿಡಿಯೋ ನೋಡ್ಬಿಟ್ಟು ಎಲ್ಲರನ್ನೂ ಚೆನ್ನಾಗಿ ಕಲ್ತಿರ್ತೀರ. ಆದರೆ ನ್ಯಾಚುರಲ್ ಆಗಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ಒಂದು ಇದು ಬೇಕ್ರಿ. ಓಪನ್ ಆಗಿ ಹೇಳ್ತೀನಿ, ಅರ್ಥ ಆಯ್ತಾ? ತುಂಬ ಕೆಲವ್ರನ್ನ ನಾನು ನೋಡಿದ್ದೀನಿ, ಎಲ್ಲರೂ ಏನು ಮಾಡಿದ್ದಾರೆ ಗೊತ್ತಾ, ಸಬ್ಸ್ಕ್ರೈಬ್ 1000 ಮೇಲೆ ಆಗಿಬಿಟ್ಟಿದ್ದಾರೆ, ಚೆನ್ನಾಗೂ ವೀಡಿಯೋ ಮಾಡ್ತವ್ರೆ, ಆದರೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕೆ ತುಂಬ ಭಯ ಬೀಳ್ತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ. ಎಲ್ಲ ಏನು ಗೊತ್ತಾ ಮಾಡ್ತಾರೆ, ವೀಡಿಯೋ ಶೂಟ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಬಿಡ್ತಾರೆ. ಧೈರ್ಯವಾಗಿ ಮುಂದೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡಬೇಕು, ಆವಾಗಲೇ ಸೆಲ್ಫ್ ಕಾನ್ಫಿಡೆನ್ಸ್ ಬರೋದು ಮಾತಾಡೋಕ್ಕೆ. ಅರ್ಥ ಆಯ್ತಾ? ಎಲ್ಲರೂ ತಿಳ್ಕೊಳ್ಳಿ ಫಸ್ಟು. ಎಲ್ಲ ಈ ತಪ್ಪು ಮಾಡ್ತಾನೆ ಇದ್ದೀರಾ ರೀ. ಒಂದು ಮಾತು ಹೇಳ್ತೀನಿ, ಯಾರಾದರೂ ನೀವು ಫೇಮಸ್ ಆಗಿಬಿಟ್ರೆ ಎಲ್ಲಾದರೂ ಸ್ಟೇಜ್ ಮೇಲೆ ನಿಂತು ಕಳ್ಸಿದ್ರೆ ನಿಮಗೆ ಮಾತಾಡೋಕ್ಕೆ, ಆವಾಗಲೂ ಎಡಿಟಿಂಗ್ ಆ್ಯಪ್ನ ನಂಬ್ಕೊಂಡೇ ಹೋಗ್ತೀರಾ, ಜೊತೆಗೆ ಆ್ಯಪ್ನ ಹಿಡ್ಕೊಂಡೇ ಹೋಗ್ತೀರಾ? ಎಲ್ಲರಿಗೂ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ಹೇಳಿ ಉತ್ತರ ನೋಡೋಣ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಯಾರೇ ಹೊಸಬ್ರು ಬಂದರೆ ಮಾತಾಡೋದು ಮೊದಲು ಕಲೀರಿ, ಅದೇ ತುಂಬ ಕಷ್ಟ. ನೀವು ನಂಬ್ತಿರೋ ಇಲ್ವೋ, ನೀವು ಯಾವುದೇ ಒಂದು ಟಾಪಿಕ್ ಬಗ್ಗೆ ಕೊಡಿ, ನಾನು ಮಾತಾಡ್ತೀನಿ ವಿತೌಟು ನಿಮ್ಮ ಎಡಿಟಿಂಗು. ಅರ್ಥ ಆಯ್ತಾ? ಸೊ ಇವಾಗಲೂ ಅಷ್ಟೇ ರೀ, ಒಂದು ಕ್ಲಿಕ್ ಮಾಡಿಬಿಟ್ಟು ರೆಕಾರ್ಡಿಂಗಲ್ಲೇ ಓಡ್ತಾ ಇದೆ, ಹಂಗೆ ನಾನು ಮಾತಾಡ್ತಾ ಇದ್ದೀನಿ. ಇರೋದು ಇಷ್ಟೇ ರೀ, ಸಿಂಪಲಾಗಿ ಮಾತಾಡ್ಬಾರ್ದು, ಮಾತು ತುಂಬ ಈಸಿ. ನಾನೇನು ಮಾಡ್ತೀನಿ ಅಂದರೆ ಸ್ಟಾರ್ಟಿಂಗು ನಾನು ಹಳೆ ವೀಡಿಯೋ ಹೋಗಿ ನೋಡಿ, ನನಗೆ ಮೊದಲು ಒಂದು 10 ನಿಮಿಷ ಮಾತಾಡಬೇಕಂದ್ರೂ ಯೋಚನೆ ಮಾಡ್ತಾಯಿದ್ದೆ, ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅಂತ. ಇವಾಗೆಲ್ಲ ನಾನ್ ಸ್ಟಾಪಾಗಿ ಮಾತಾಡ್ತೀನಿ. ಮುಂಚೆ ಆದರೂ 1 ನಿಮಿಷ ಮಾತಾಡಿದ್ರೆ ಸಾಕಪ್ಪ, ನನಗೆ ತುಂಬ ದೊಡ್ಡ ವಾಚ್ ಅವರ್ಸ್ ಬರುತ್ತೆ ಅಂತ ಒಂದು ಕನಸಿತ್ತು ಮುಂಚೆ. ಇವಾಗೆಲ್ಲ ಎಷ್ಟು ಅವರ್ ಮಾತಾಡಿದ್ರೂ ಸಾಕಾಗಲ್ಲ ಅನಿಸುತ್ತೆ, ಆ ಥರ ಮಾತಾಡ್ತೀನಿ. ಸೊ ಸ್ಟಾರ್ಟಿಂಗ್ ಹೆಂಗೆ ಗೊತ್ತೇ ರೀ ನಾನು ಕಲ್ತ್ಕೊಂಡಿದ್ದು. ಮೊದಲು ನಾನು ಏನು ಮಾಡ್ತಾಯಿದ್ದೆ, ಒಂದು ಕ್ಯಾಮ್ರಾ ಹಿಡ್ಕೊಂಡು, ಇದು ಫೋನ್ ಹಿಡ್ಕೊಂಡು ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಒಂದು 5-5 ನಿಮಿಷ ಮಾತಾಡ್ತಾ ಇದ್ದೆ. ಸೊ ಅದು ತಪ್ಪೋ ಸರಿನೋ ಅಂತ ಗೊತ್ತಾಗ್ತಾ ಇದ್ದಿಲ್ಲ, ರೆಕಾರ್ಡ್ ಮಾಡ್ತಾ ಇದ್ದೆ, ಈ ಸರಿ ಬರ್ತಾ ಇಲ್ಲ ಅಂತ ಬೇರೆ ಟೇಕ್ ತೊಗೊತಾ ಇದ್ದೆ. ಟೇಕ್ ತೊಗೊತಾನೆ ಇದ್ದೆ ರೀ, ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೆ. ತುಂಬ ಕಷ್ಟ ರೀ, ಓಪನ್ ಆಗಿ ಹೇಳ್ತೀನಿ. ಸ್ಟಾರ್ಟಿಂಗು ಈ ಥರ ಕಾನ್ಫಿಡೆನ್ಸಾಗಿ ಮಾತಾಡಬೇಕಂದ್ರೆ ಪ್ರಾಕ್ಟೀಸ್ ಇರಲೇಬೇಕು. ಒಂದೇ ದಿವಸಕ್ಕೆಲ್ಲ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಅದು. ಮೊದಲು ತಿಳ್ಕೊಳ್ಳಿ, ನೀವು ಇಟ್ಕೊಂಡು ರೆಕಾರ್ಡ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗು ಸ್ವಲ್ಪ ನರ್ವಸ್ ಆಗುತ್ತೆ, ಆಮೇಲೆ ಏನು ಒಂಥರ ನಮಗೆ ನಗು ಬರುತ್ತೆ ನಮ್ಮ ಮಾತು ನೋಡಿ. ಹೋಗ್ತಾ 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 ಹೆಂಗಾಗ್ಬಿಡುತ್ತೆ ಅನಿಸುತ್ತೆ, ಅಯ್ಯೋ ಇಷ್ಟು ಚೆನ್ನಾಗಿ ನಾವೇ ಮಾತಾಡ್ತೀವಿ ಅಂತ. ನಾನು ಬೇರೆ ಮೊಬೈಲ್ ನೋಡ್ತೀನಿ, ನಾನು ಇಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತ ನನಗೆ ನಂಬಿಕೆ ಇಲ್ಲ. ಸೊ ಅದೇ ಥರ ನೀವೆಲ್ಲ ಮಾತಾಡೋದು ಬೇಗ ಕಲೀರಿ. ಇನ್ಯಾವಾಗ ಸಿಲ್ವರ್ ಬಟನ್ ತೊಗೊಂಡಾಗ ಮಾತು ಕಲಿತೀರಾ ನೀವೆಲ್ಲ? ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಜನ ಏನು ಗೊತ್ತೇನ್ರಿ, ಲೈವಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಚಿಕ್ಕ ಮಗುನೂ ಲೈವಲ್ಲಿ ಮಾತಾಡುತ್ತೆ, ಏನೋ ಅವ್ರು ಕ್ವಶನ್ ಕೇಳ್ತಾರೆ, ನೀವು ಆನ್ಸರ್ ಹೇಳ್ತೀರಾ. ಅದು ನಾವು ಮಾತಾಡ್ಬೋದು ರೀ, ಏನು ದೊಡ್ಡ ವಿಷಯ ಅಲ್ಲ. ಆದರೆ ಒಬ್ಬರೇ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಿ, ಅವಾಗ ಗೊತ್ತಾಗುತ್ತೆ ನಿಮ್ಮಲ್ಲಿರೋ ಟ್ಯಾಲೆಂಟ್ ಏನಿದೆ ಅಂತ. ಸೊ ಮಾತಾಡ್ಬೋದು ರೀ, ದಯವಿಟ್ಟು ತಿಳ್ಕೊಳ್ಳಿ ಮೊದಲು, ಎಲ್ಲರೂ ಮಾತನ್ನ ಕಲೀರಿ. ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗಲ್ಲ ಅಷ್ಟು ಬೇಗ. ಓಪನ್ ಆಗಿ ಹೇಳ್ತೀನಿ, ನೀವು ಬರೀ ಎಡಿಟಿಂಗು ಲೈವಲ್ಲೇ ಇದ್ದರೆ ನನಗೆ ಗೊತ್ತಿರೋಂಗೆ ನಿಮ್ಮದು ಮಾನಿಟೈಸ್ ಆಗುತ್ತೆ, ಒಪ್ಕೊತೀನಿ ನಾನು. ಸೊ ಮಾನಿಟೈಸ್ ಆಗಿ ಕೂಡ ಚಾನಲ್ ಬೇಗ ಸ್ಪೀಡಾಗಿ ಗ್ರೋ ಆಗಲ್ಲ. ಯಾಕಂದರೆ ಜನ ನಿಮ್ಮನ್ನ ನೋಡೋದೇನಕ್ಕೆ ಕೇಳಿ, ನಿಮ್ಮ ಮಾತಿಂದಾನೇ ಜನ ನೋಡೋದು, ಸುಮ್ಮನೆ ಅಂತೂ ಯಾರು ನೋಡಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ನೆಲ್ಲ ನೋಡಿದ್ದೀರಾ ತಾನೆ, ಅವ್ರು ಎಡಿಟಿಂಗ್ ಎಲ್ಲ ಜಾಸ್ತಿ ಮಾಡ್ತಾರೆ, ಇಲ್ಲ ಅಂತಲ್ಲ, ಆದರೂ ಮಾತಾಡಿ ಹೇಳ್ತಾರೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಮೊದಲು ತಿಳ್ಕೊಳ್ಳಿ. ಫಸ್ಟು ಏನು ಗೊತ್ತೇನ್ರಿ, ನೀವು ಕಲಿಬೇಕು, ಮಾತು ಕಲಿಬೇಕು. ಇಲ್ಲೆಲ್ಲ ಫಸ್ಟ್ ಬಂದಿದ ತಕ್ಷಣ ಕಲಿಯೋದೇ ಎಡಿಟಿಂಗು, ವೀಡಿಯೋ ಮಾಡೋದು. ಆಮೇಲೆ ಒಂದು ವರ್ಷ ಆದಮೇಲೆ ಮಾತಿಗೆ ಬರ್ತಾರೆ. ಅದು ಯಾವ ಥರ ಮಾತಿಗೆ ವೀಡಿಯೋ ಹಾಕ್ಬಿಟ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಬಿಟ್ಟು ಮಾತಾಡ್ತಾರೆ. ಇದೇ ನಡೀತಾ ಇರೋದು. ಕೆಲವ್ರಿಗೆ ಇನ್ನೂ 1000 2000 ಆದರೂ ಅವ್ರಿಗೆ ಕಾನ್ಫಿಡೆನ್ಸೇ ಬಂದಿಲ್ಲ ರೀ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ. ಸೊ ಏನು ಗೊತ್ತಾ, ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಮುಖ್ಯ. ಯಾರೇ ಬಂದು ಏನೇ ಪ್ರಶ್ನೆ ಮಾಡಿದ್ರು ನಾನು ಮಾತಾಡೋಕ್ಕೆ ರೆಡಿ ಇದ್ದೀನಿ. ಇದು ನಾನು ಕಲ್ತಿರೋದು ಯೂಟ್ಯೂಬಿಂದ. ಫಸ್ಟು ನಾನು ಕಲ್ತಿರೋದೇ ಯೂಟ್ಯೂಬಿಂದ, ಆಮೇಲೆ ನೆಕ್ಸ್ಟ್ ನಿಮ್ಮಿಂದ ನಾನು ತುಂಬ ಕಲ್ತಿದ್ದೀನಿ. ಓಪನ್ ಆಗಿ ಹೇಳ್ತಾ ಇದ್ದೀನಿ. ಸೊ ಟೆನ್ಷನ್ ಬೇಡ, ಆರಾಮಾಗಿ ಮಾಡಿ. ಏನೇ ಇರಲಿ ಕೆಲಸ ಆರಾಮಾಗಿ ಮಾಡಿ. ಏನೇ ಪ್ರಾಬ್ಲಮ್ ಬಂದರೂ ನೋಡ್ಕೊಳೋಣ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನ್ನ ಹತ್ರ ಕೇಳಿ. ಸೊ ನಾನ್ ಸ್ಟಾಪಾಗಿ ಮಾತಾಡ್ಬೋದು ರೀ. ಮಾತೆಲ್ಲ ಈಸಿ ರೀ ತುಂಬ. ನೀವು ಮಾತಾಡಬೇಕಷ್ಟೇ. ಮಾತಾಡ್ದೇನೆ ಸುಮ್ಮನೆ ನುಲಿತಾ ಇದ್ದರೆ ನನಗೆ ನಾಚಿಕೆ ಹಂಗೆ ಹಿಂಗೆ ಅಂತ ಕೊನೆವರೆಗೂ ನಾಚಿಕೆಯಿಂದನೇ ನುಲಿತಾ ಇರಬೇಕಷ್ಟೇ, ಮಾತಾಡೋಕ್ಕಾಗಲ್ಲ. ತಿಳ್ಕೊಳ್ಳಿ ಫಸ್ಟು, ಎಲ್ಲ ಪ್ರಾಕ್ಟೀಸ್ ಮಾಡಿ. ಇಲ್ಲಾಂದರೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಅಂದ್ಕೊಳ್ಳಿ, ಒಂದೆರಡು ದಿವಸ ಟ್ರೈ ಮಾಡ್ತಾನೆ ಇರ್ರಿ ರೀ. ಟ್ರೈ ಮಾಡೋದ್ರಿಂದನೇ ಸಿಗೋದ್ರಿ, ಸುಮ್ಮನೆ ಸುಮ್ಮನೆ ಎಲ್ಲ ಸಿಗಲ್ಲ. ಓಪನಾಗಿ ಹೇಳ್ತೀನಿ, ಏನೇ ಒಂದು ಕಷ್ಟ ಬೀಳದೆ ಏನು ಸಿಗಲ್ಲ ರೀ. ನಾನು ನೋಡಿಬಿಟ್ಟಿದ್ದೀನಿ ತುಂಬ ಶಾರ್ಟ್ಕಟ್ಟಲ್ಲಿ ಸಿಕ್ಕಿರೋದು ಕೊನೆವರೆಗೂ ಉಳಿಯಲ್ಲ, ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀವು ಡೈಲಿ ಪ್ರಾಕ್ಟೀಸ್ ಮಾಡಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನೀವು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತೀರ, ಓಪನಾಗಿ ಹೇಳ್ತಾ ಇದ್ದೀನಿ. ಸೊ ನೀವೇನು ಮಾಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು. ನೀವು ಬರ್ತೀರಾ, ಸ್ಟಾರ್ಟಿಂಗ್ ಬಂದಿದ್ದ ತಕ್ಷಣ ದೊಡ್ಡದಾಗಿ ತಮ್ಮಲ್ಲಿ ಹಾಕಿ ಒಂದು ವೀಡಿಯೋ ಮಾಡಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ಹಂಗೆ ಹಿಂಗೆ ಅದೆಲ್ಲ ನಡೆಯಲ್ಲ ರೀ. ಓಪನ್ ರೀ, ಎಷ್ಟು ದಿವಸ ಅಂತ ನೀವು ಮಾಡ್ತೀರಾ? ಸರಿ ಆಯಿತು, ನೀವು ಇಂಪ್ರೂವ್ ಆದ್ರಿ, ಒಳ್ಳೆ ಮಟ್ಟಕ್ಕೆ ಹೋದ್ರಿ, ಆಮೇಲೆ ಕೊನೆವರೆಗೂ ಅದೇ ಬ್ಯಾಕ್ಗ್ರೌಂಡ್ ಮೇಲೆ ಮಾತಾಡ್ಕೊಂಡಿರ್ತೀರ. ಯಾವಾಗ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು? ಎಲ್ಲರೂ ದಯವಿಟ್ಟು ಮಾತನ್ನ ಕಲೀರಿ. ಮಾತು ತುಂಬ ಈಸಿ, ಆದರೆ ನಿಮ್ಮ ಟ್ಯಾಲೆಂಟಿಂದ ಮಾತಾಡಬೇಕು, ಜನಕ್ಕೆ ಇಷ್ಟ ಆಗಬೇಕು, ಆ ಥರ ಮಾತಾಡಿ. ಬಂದಿದ್ದ ತಕ್ಷಣ ಏನೋ ಒಂದು ಅಂತ ಹೇಳೋದಲ್ಲ, ಮಾತಾಡಬೇಕು, ಅರ್ಥ ಇರಬೇಕು ಆ ಮಾತಲ್ಲಿ, ಆ ಥರ ಕಲೀರಿ, ಓಕೆನಾ? ಹಾಂ ಸರಿ, ಹಿಂಗೆ ಹೇಳಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಷ್ಟು ನಿಮಿಷ ಆಗಿದೆ ನೋಡ್ಕೊತೀನಿ. ಓ, ಮಾತಾಡಿ ಮಾತಾಡಿ 5 ನಿಮಿಷನೇ ಹೋಗ್ಬಿಟ್ಟಿದೆ. ಸೊ ಇದೇ ಥರ ನಾನು ಮಾಡೋದು. ಮುಂಚೆ ಎಲ್ಲ ನನಗೆ 5-10 ನಿಮಿಷ ಮಾತಾಡು ಅಂದರೆ ತುಂಬ ಹೆದರ್ತಾ ಇದ್ದೆ, ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ. ಇವಾಗ ಎಷ್ಟು ಮಾತಾಡ್ತೀನಿ ಅಂದರೆ ಬೇಗ ಟೈಮ್ ಹೋಗ್ಬಿಡುತ್ತಾ. ಇವಾಗ ಜಾಸ್ತಿ ಲೆಂತ್ ವೀಡಿಯೋ ಆಗಿಬಿಟ್ರೆ ಯಾರು ಇಂಟ್ರೆಸ್ಟಾಗಿ ನೋಡೋದೇ ಇಲ್ಲ ಅಂತಾರೆ. ಸೊ ಆ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ. ದೇವರು ಬೇಕು ಅನ್ನೋವಾಗ ಏನೂ ಕೊಡಲ್ಲ, ಬೇಡ ಅಂದಾಗ ಎಲ್ಲ ಕೊಡ್ತಾರೆ. ಅದೇ ಥರ ಜೀವನನೂ, ಅರ್ಥ ಆಯ್ತಾ? ಸೊ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಏನು ಡೌಟ್ ಇದ್ದರೂ ಆರಾಮಾಗಿ ನನ್ನ ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಮಾಡಿ, ನನ್ನ ಕೈಯಲ್ಲಿ ಆಗಿದ್ದು ಹೆಲ್ಪ್ ಮಾಡ್ತೀನಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.